ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಇವತ್ತು ನಾವು ಬ್ರೆಡ್ ಟೋಸ್ಟ್ ಮಾಡ್ತಾಯಿದ್ದೀವಿ. ಸೊ ಇದಕ್ಕೆ ಏನೇನು ಬೇಕು ಅಂತ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ ಮುಂಚೆನೇ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊ ಮತ್ತು ಕ್ಯಾಬೇಜು ಮತ್ತು ಕ್ಯಾರೆಟು. ಅದಕ್ಕೆ ಜೀರಿಗೆನ ಮತ್ತು ಸಾಸಿವೆನ ಫ್ರೈ ಮಾಡಿಕೊಂಡು ನೆಕ್ಸ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದಾರೆ. ಮೆಣಸಿನ್ಕಾಯಿ ಹಾಕ್ಕೊಂಡು ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಫ್ರೈ ಆಗ್ತಾಯಿದ್ದಂಗೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ತುಂಬ ಏನಂತಾರೆ ಗೊಜ್ಜು ಥರ ಫ್ರೈ ಆಗಬಾರ್ದು, ಸ್ವಲ್ಪ ಮೀಡಿಯಮಾಗಿ ಫ್ರೈ ಆಗಬೇಕು ಬ್ರೆಡ್ ಟೋಸ್ಟಿಗೆ. ಯಾಕೆಂದರೆ ಟೋಸ್ಟಲ್ಲಿ ನಿಮಗೆಲ್ಲ ಕ್ರಿಸ್ಪಿಯಾಗಿ ಹಂಗಂಗೆ ಸಿಗಬೇಕು. ಫುಲ್ ಮೆತ್ತಗಾಗೋದ್ರೆ ಇನ್ನು ಟೊಮೊಟೊ ಗೊಜ್ಜು ಬ್ರೆಡ್ ತಿಂದಂಗಿರುತ್ತೆ. ಸೊ ಸ್ವಲ್ಪ ಮೀಡಿಯಮಾಗಿ ಕ್ರಿಸ್ಪಿ ಬರೋ ಥರ ಮಾತ್ರ ಎಣ್ಣೆಲಿ, ಜಾಸ್ತಿ ಎಣ್ಣೆನೂ ಹಾಕಬಾರ್ದು, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಹೊರಗಡೆ ಬ್ರೆಡ್ ಟೋಸ್ಟ್ ಹೆಂಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ಅಟ್ಲೀಸ್ಟ್ ಮನೆಗೆ ತಂದಿರೋ ಬ್ರೆಡ್ನ ವೇಸ್ಟ್ ಮಾಡೋ ಬದಲು ನೀವು ಈ ಥರ ಟೋಸ್ಟ್ ಮಾಡ್ಕೊಂಡು ತಿಂದರೆ ಹೆಲ್ತಿಯಾಗಿ ಮನೇಲಿ ಮಕ್ಳಿಗೂ ಇಷ್ಟ ಆಗುತ್ತೆ. ನನ್ನ ಮಗಳು ಕೂಡ ತಿಂತಾಳೆ ಇದನ್ನು. ಸ್ವಲ್ಪ ಖಾರ ಜಾಸ್ತಿ ಹಾಕ್ಬಿಟ್ರು ಅದು ಗೊತ್ತಾಗಲ್ಲ, ಬ್ರೆಡ್ ಸ್ವೀಟ್ನೆಸ್ ಇರುತ್ತಲ್ಲ. ಸೊ ಒನ್ ಟೈಮ್ ಬ್ರೇಕ್ಫಾಸ್ಟಿಗೆ ಆರಾಮಾಗಿ ಮಾಡ್ಬೋ ಮಾಡಿಕೊಡ್ಬೋದು ಮಕ್ಕಳಿಗೆ, ಬಾಕ್ಸಿಗಾಗಲಿ ಇಲ್ಲ ನಮಗೆ ಆದರೂ ಅಷ್ಟೇ. ಬೆಳಗ್ಗೆ ಹೊತ್ತು ಸಡನ್ನಾಗಿ ತಿನ್ಕೊಂಡು ಹೋಗೋಕ್ಕಾದರೂ ಮಾಡ್ಕೋಬೋದು. ಮಧ್ಯಾಹ್ನಕ್ಕೆಲ್ಲ ಕ್ಯಾರಿ ಮಾಡೋಕ್ಕಾಗಲ್ಲ, ಮಾಡ್ಬೋದು, ಬಟ್ ಕೆಲವೊಬ್ಬರು ಬಿಸಿನೇ ಪ್ರಿಫರ್ ಮಾಡ್ತಾರೆ.
ಹಲೋ.
ಓವನ್ ಗಿವನ್ ಇದ್ದರೆ ಬಿಸಿ ಮಾಡ್ಕೊಂಡು ತಿನ್ಬೋದು. ಸೊ ಏನು ನಿಮಗೆ ಬೇಕ್ರಿಯಲ್ಲಿ ಏನು ಫ್ರೆಶ್ಶಾಗಂತೂ ಮಾಡಿಕೊಡಲ್ಲ, ಸೊ ಬಿಸಿ ಮಾಡಿಕೊಡ್ತಾರೆ, ತಗೊಂಡೋಗಿ ತಿನ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಮಂತ್ಲಿ ಒನ್ಸ್ ಟ್ರೈ ಮಾಡ್ಬೋದು ಹೆಲ್ತಿಯಾಗಿ ಮನೆಯಲ್ಲೇ. ಸುಮ್ಮನೆ ಹೊರಗಡೆ ತಗೊಂಡು ತಿನ್ನೋ ಬದಲು ನಾವೇ ಮಾಡ್ಕೋಬೋದು. ಏನು ಟೆನ್ ಮಿನಿಟ್ಸಲ್ಲಿ ಆಗೋಗುತ್ತೆ ಎಲ್ಲ ಹೆಚ್ಕೊಂಡ್ರೆ. ಸ್ವಲ್ಪ ಶಾಲೋ ಫ್ರೈ ಥರ ಮಾಡ್ಕೊಳ್ತೀನಿ, ಜಾಸ್ತಿ ಫುಲ್ ಫ್ರೈ ಮಾಡ್ಕೊಬಾರ್ದು, ಇಷ್ಟೇ ಮಾಡ್ಕೋಬೇಕು. ನೋಡಿ, ಎಲ್ಲ ಹೆಚ್ಕೊಂಡಿದ್ದೆಲ್ಲನೂ ಫ್ರೈ ಮಾಡ್ಕೊತಾ ಇದ್ದೀವಿ, ಶಾಲೋ ಫ್ರೈ. ಸೊ ಅದು ಸ್ವಲ್ಪ ಫ್ರೈ ಆಗಿ ಕ್ರಿಸ್ಪ್ನೆಸ್ ಬರ್ತಾ ಇದ್ದಂಗೆ ಸಾಲ್ಟು, ಚಿಲ್ಲಿ ಪೌಡರು, ಸ್ವಲ್ಪ ಗರಂ ಮಸಾಲ, ಲೈಟಾಗಿ ಧನಿಯಾ ಪುಡಿ, ಪೆಪ್ಪರ್ ಪೌಡರ್ ಹಾಕ್ಕೊಳ್ಳೋದು.
ಆಮೇಲೆ ತಂದು ಕೊಡ್ತೀನಿ ಅಂದೆ ನಾನು.
ಹಾಕ್ಕೊಂಡು ಫ್ರೈ ಮಾಡಿ ಬ್ರೆಡ್ನ ಅದೇ ಪ್ಯಾನಲ್ಲೇ ಬಿಸಿ ಮಾಡಿಕೊಂಡು ಇದನ್ನಿಟ್ಟು ಸ್ಟಫ್ ಮಾಡಿಕೊಂಡು ಪ್ಯಾಕ್ ಮಾಡಿದ್ರೆ ಮುಗ್ದೋಯ್ತು. ಬಿಸಿ ಬಿಸಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ತಣ್ಣಗಾದ್ಮೇಲೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನಾವು ಎರಡು ಥರ ತಿಂದು ಟ್ರೈ ಮಾಡಿದ್ದೀವಿ, ಸಖತ್ತಾಗಿ ಬಂದಿತ್ತು. ಆ್ಯಕ್ಚುಲಿ ಇದು ನನ್ನ ರೆಸಿಪಿ ಅಂತೂ ಅಲ್ಲ, ನಮ್ಮ husband ಮಾಡಿಕೊಡ್ತಾರೆ ಏನು ಕೇಳಿದ್ರು. ಇದನ್ನು ಅಷ್ಟೇ ಮಾಡಿಕೊಡು, ನಂಗೆ ತುಂಬ ಇಷ್ಟ ಆಯಿತು. ಟೇಸ್ಟ್ ಮಾಡಿ ಇದು ನೀವು ಒಂದು ಸತಿ ಟ್ರೈ ಮಾಡಿ. ಆ್ಯಕ್ಚುಲಿ ಇವತ್ತು ಯಾವುದೂ ವ್ಲಾಗ್ ಇಲ್ಲ ಹಾಕೋಕ್ಕೆ, ಸೊ ಬ್ರೆಡ್ ಟೋಸ್ಟದ ವೀಡಿಯೋ ಇತ್ತಲ್ಲ, ಸರಿ ಅದನ್ನೇ ಹಾಕೋಣ ಅಂತ ಹಾಕ್ತಾಯಿದ್ದೀನಿ.
ವಾಪಸ್ ಇದಕ್ಕೆ ಹಾಕು.
ಮನೆಗೆ ಬಂದೆ ವ್ಲಾಗ್ ಮಾಡೋಣ ಅಂದ್ಬಿಟ್ಟು ಏನಾದರೂ ಪ್ರಿಪೇರ್ ಮಾಡಿಬಿಟ್ಟು. ಸೊ ಮನೆಗೆ ಬಂದಾಗ ಅವಳು ನನ್ನ ಮಗಳು ಬಿದ್ದುಬಿಟ್ಟಿದ್ಲು. ಸೊ ಹಂಗಾಗಿ ಸ್ವಲ್ಪ ಮೂಡ್ ಅಪ್ಸೆಟ್ ಆಯಿತು, ಹಾಗಾಗಿ ಏನೂ ವೀಡಿಯೋ ಮಾಡಲಿಲ್ಲ ನಾನು. ತುಂಬ ಏಟಾಗಿದೆ ಅವಳಿಗೆ, ಕೈ ಕಾಲು ಏನೂ ಆಡಿಸ್ತಾನೇ ಇಲ್ಲ, ಆ ಥರ ಬಿದ್ದು ಬಂದಿದ್ದಾಳೆ ಅವಳು. ಅದಕ್ಕೆ ಸರಿ ಅಂತ ಏನೂ ವ್ಲಾಗ್ ಮಾಡಲಿಲ್ಲ. ಸೊ ಇದ್ದಿದ್ದು ವೀಡಿಯೋನೇ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಮಕ್ಕಳಿಗೆ ಸುಮ್ಮನೆ ಹೊರಗಡೆ ಬ್ರೆಡ್ ಟೋಸ್ಟು, ಈ ಏನಂತಾರೆ ಖಾರ ಬನ್ನು ಆ ಥರ ಕೊಡಿಸೋ ಬದಲು ಮನೆಯಲ್ಲಿ ಬ್ರೆಡ್ ಆಲ್ಮೋಸ್ಟಾಗಿ ಎಲ್ಲರೂ ಬ್ರೆಡ್ ತಿಂತಾರೆ ನನಗೆ ಗೊತ್ತಿದ್ದಂಗೆ. ಸೊ ಅದು ಬ್ರೆಡ್ ತಂದುಬಿಟ್ಟು ಈ ಥರ ಜಸ್ಟ್ ಇರೋ ವೆಜಿಟೇಬಲ್ಸ್ ಏನು ಇದೇ ಇದೇ ಪರ್ಟಿಕ್ಯುಲರ್ ಬೇಕು ಅಂತೇನಿಲ್ಲ. ಮೇನ್ ಮೇನಾಗಿ ಏನು ಕ್ಯಾರೆಟು, ಒಂದು ಈರುಳ್ಳಿ, ಒಂದು ಟೊಮೊಟೊ, ಬೆಳ್ಳುಳ್ಳಿ ಅಂತ ಇದ್ದೇ ಇರುತ್ತೆ. ಇಷ್ಟು ಹಾಕಿ ಮಾಡಿಕೊಟ್ರು ಆಯಿತು, ಕ್ಯಾಬೇಜ್ ಇದ್ದಂಗೆ ಮಾಡಿಕೊಟ್ರು ಆಯಿತು. ಸೊ ಇಷ್ಟು ಫ್ರೈ ಆದರೆ ಸಾಕು. ಇದನ್ನು ಅದೇ ಪ್ಯಾನಲ್ಲೇ ಬ್ರೆಡ್ನ ಬಿಸಿ ಮಾಡಿಕೊಂಡು ಹಾಕ್ಕೊಂಡು ಸ್ಟಫ್ ಮಾಡ್ಕೊಂಡು ತಿನ್ಬೋದು. ಕ್ಯಾರಿಯರ್ ಕೂಡ ತೊಗೊಂಡೋಗ್ಬೋದು. ಸಖತ್ತಾಗಂತೂ ಬಂದಿದೆ. ನಮ್ಮ husband ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ರು. ಇನ್ನೊಂದು ಸತಿ ಮಾಡಿಕೊಡು ಅಂತ ಹೇಳ್ತಾಯಿದ್ದೀನಿ. ನೆಕ್ಸ್ಟ್ ಸತಿ ಮಾಡಿಕೊಟ್ರೆ ಆವಾಗ ಮತ್ತೆ ವೀಡಿಯೋ, ಅಂದರೆ ಮಾಡಿರೋದು ರೆಸಿಪಿ ವೀಡಿಯೋ ಹಾಕಲ್ಲ, ಮಾಡಿಕೊಟ್ಟಿರೋದನ್ನು ವೀಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಹಂಗೆ ತಿಂತಾಯಿದ್ರೆ ಇನ್ನೂ ಒಂದೊಂದು ಒಂದೊಂದು ತಿನ್ನೋಣ ಅಂತ ಇರುತ್ತೆ ಅನಿಸ್ತಾಯಿತ್ತು. ಬಟ್ ಸ್ಟಫ್ ಖಾಲಿ ಆಗೋಗಿತ್ತು. ಸೊ ಎಲ್ಲರಿಗೂ ಒಂದೇ ಒಂದೇ ಸಿಕ್ಕಿದ್ದು ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. Tata, bye bye, love you all.